ಕೊಡೋದು.
ಇದು ಒಂಥರ ಅದು ಸ್ಮೆಲ್ಲು.
ಅದು ಹಂಗೇನೆ, ಹೊಸದು ಸಿಲಿಕಾನ್ ಮೋಲ್ಡ್ಗಳೆಲ್ಲ ಒಂಥರ ಸ್ಮೆಲ್ ಹೊಡೆಯುತ್ತೆ. ಬಟ್ ಇದು ಸಖತ್ತಾಗಿದೆ ಮೋಲ್ಡು. ಇದೊಂದು ಸರಿ ಮಣ್ಣು ಹಾಕ್ಬಿಟ್ಟು ತೆಗ್ದಾದ್ಮೇಲೆ ಒಂದು ಸರಿ ಇದನ್ನು ವೀಡಿಯೋ ಮಾಡ್ತೀನಿ ರೀ. ಕೊಡಿ.
ಸೇಮ್ ವೀಲ್ ಚೇರ್ ಥರನೇ ಬರುತ್ತೆ.
ಹ್ಞೂ ಹ್ಞೂ okay.
Wheel chair, commode with shower, 1 year guarantee. But price ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್.
ಓ, ಇದನ್ನು ತೆಗಿಬೋದಾ? ರಿಮೂವ್ ಮಾಡ್ಬೋದಾ? ಇದೇನು ಬೇಕಾಗಿಲ್ಲ ಅಂದರೆ ಇದಕ್ಕೆ ಟಾಯ್ಲೆಟ್ ಹಂಗೆ ತೊಗೊಂಡೋಗ್ಬೋದಲ್ವಾ ಇದನ್ನ?
ಖಂಡಿತ. ಮತ್ತೆ
ಅದೇ ಕಮೋಡ್ ಒಳಗಡೆ ಹೋಗುತ್ತಾ ಇದು?
ಹಾಂ.
ಬ್ಯಾಕ್ ಸೈಡಿಂದ ಕಮೋಡ್ ಅಡ್ಜಸ್ಟ್ ಆಗುತ್ತಾ?
ಹೋಗುತ್ತೆ, ಸ್ಪೇಸ್ ಇದೆ, ಹೋಗುತ್ತೆ.
ರಾತ್ರಿ ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಕರೆಂಟ್ ಹೋಗ್ಬಿಟ್ಟಿತ್ತು. ಹಂಗಾಗಿ ನಾನೇನು ಮಾಡಿದ್ದೀನಿ, ರುಬ್ಬಿಡಲಿಲ್ಲ, ಹಾಗೆ ಮಲ್ಕೊಬಿಟ್ಟೆ. ಬೇಗನೆ ಮಲ್ಕೊಬಿಟ್ಟಿದ್ದೀವಿ ರಾತ್ರಿ. ಅದಕ್ಕೆ ಇವಾಗ ಬೆಳಿಗ್ಗೆ ಎದ್ಬಿಟ್ಟು ರುಬ್ಬಿದೆ. ಹುಳಿ ಬಂದಿಲ್ಲ. ಇದನ್ನ ಹಾಕಿದ್ರೆ ದೋಸೆನೇ ಸರಿಯಾಗಿ ಬರ್ತಾಯಿಲ್ಲ. ಹಾಗಾಗಿ ಮತ್ತು ಅವ್ರನ್ನ ಕೇಳಿದೆ, ಅವರು ದೋಸೆನೇ ಮಾಡಿದ್ರಂತೆ, ಹಿಟ್ಟು ಕೊಟ್ಟು ಕಳಿಸಿದ್ದಾರೆ. ಮತ್ತು ರಾತ್ರಿ ಅವರು ನುಗ್ಗೆ ಸೊಪ್ಪು ತಂದು ಕೊಟ್ಟಿದ್ದೆ. ಎಲ್ಲೋ ನಂಗೆ ನುಗ್ಗೆ ಸೊಪ್ಪು ಸಿಕ್ಕಿತ್ತು, ಎರಡು ಕಟ್ಟು. ಹಾಗಾಗಿ ಸಾಂಬಾರು ಮಾಡಿದ್ದಾರೆ. ರಾತ್ರಿ ರುಬ್ಬಕ್ಕೂ ಕರೆಂಟ್ ಇರಲಿಲ್ಲ ಪಾಪ. ಹಂಗಾಗಿ ಬರೀ ಪಲ್ಯ ಕೊಟ್ಟು ಕಳಿಸಿದ್ದಾರೆ ಮತ್ತು ಬೀಟ್ರೂಟ್ ಪಲ್ಯ ಕೊಟ್ಟು ಕಳಿಸಿದ್ದಾರೆ ದೋಸೆಗೆ ಅಂದ್ಬಿಟ್ಟು. ನಾನು ಇದು ಹಿಟ್ಟು ರುಬ್ಬಿಟ್ಟು ಚಟ್ನಿ ರುಬ್ಬೋಣ, ಚಟ್ನಿಗೆ ಹಾಕೋಣ ಅನ್ನೋ ಹೊತ್ತಿಗೆ ಮಿಕ್ಸಿನೇ ಕೆಟ್ಟೋಗ್ಬಿಡ್ತು. ಇವಾಗ ಮಿಕ್ಸಿನ ಮತ್ತೆ ರಿಪೇರಿಗೆ ತೊಗೊಂಡೋಗ್ಬೇಕು ನಾನು. ಮತ್ತು ಇವಾಗ ದೋಸೆಗೆ ಇಟ್ಟಿದ್ದೀನಿ, ಪೂರ್ವಿಗೆ ಹಾಕ್ಕೊಟ್ರೆ ಬೀಟ್ರೂಟ್ ಪಲ್ಯ ಕೊಟ್ಟಿದ್ದಾರೆ, ಅದ್ರಲ್ಲಿ ತಿಂತಾನೆ. ಆಮೇಲೆ ಒಂದು ಸ್ವಲ್ಪ ಪಾತ್ರೆ ತೊಳೆದಿದೆ, ಅದಾದಮೇಲೆ ಕಸ ಗುಡಿಸ್ಬೇಕು. ಇವತ್ತೇನು ಡ್ಯೂಟಿಗೆ ಹೋಗಿಲ್ಲ, ಬ್ಯಾಕ್ ಪೇನು. ನೆನ್ನೆ ಫುಲ್ಲು ಮಳೇಲಿ ನೆನ್ಕೊಂಡು ಬಂದ್ಬಿಟ್ಟೆ ನಾನು. ಎಷ್ಟು ಮಳೆ ಅಂದರೆ ನಿನ್ನೆ ಸಿಕ್ಕಾಪಟ್ಟೆ ಮಳೆ. ಹೆಂಗೋ ಆತಾಗ ಬಂದ್ಬಿಟ್ಟೆ ಬರೋದೇನೋ. ಅದು ಮಳೆ ನೆನ್ಕೊಂಡು ಒಂದು ಕೈಲಿ ಛತ್ರಿ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಗಾಡಿ ಓಡಿಸ್ಕೊಂಡು ಬಂದಿರೋದು. ಯಾಕಂದರೆ ಇನ್ನೂ ಮಳೆ ನಿಲ್ತಾನೇ ಇಲ್ಲ. ನಿಲ್ಲುತ್ತೆ ನಿಲ್ಲುತ್ತೆ ಅಂತ ನೋಡಿದ್ರೂ ನಿಲ್ತಾ ಇಲ್ಲ. ನಿಲ್ಲದೇ ಇರೋ ಮಳೆಗೆ ಕಾಯ್ಕೊಂಡು ಕೂರೋದ್ರಲ್ಲಿ ಅರ್ಥ ಏನಿದೆ? ಹಂಗಾಗಿ ಬಂದ್ಬಿಟ್ಟೆ ಹೊರಟು. ಅದು ಹೆಂಗೋ ರೀಚ್ ಆದೆ. ತುಂಬ ದೂರ ಬೇರೆ ಇದ್ದೆ ನಾನು, ಒಂದು 2.5 ಕಿಲೋಮೀಟ್ರ್ ಮೇಲೆ ಇದ್ದೆ. ರೋಡಲ್ಲೇ ಒಂದಷ್ಟು ಉದ್ದ, ಒಂದು ಕಾಲಷ್ಟು ಉದ್ದ ನೀರು ಹೋಗ್ತಿದೆ. ಒಂದು ಮಂಡಿ ಉದ್ದ ಅಂತ ಹೇಳ್ತಾರಲ್ಲ, ಮಂಡಿಗಿನ್ನ ಕಮ್ಮಿ, ಅಷ್ಟು ಉದ್ದ ನೀರು ಹೋಗ್ಬೇಕಾದ್ರೆ ಹೆಂಗಪ್ಪ ಗಾಡಿ ಓಡಿಸ್ಕೊಂಡು ಬರೋದು ಅಂತ ಒಂದು ಕಡೆ ಭಯನೂ ಆಯಿತು. ಹೆಂಗೋ ಬಂದೆ ಮ್ಯಾನೇಜ್ ಮಾಡ್ಕೊಂಡು. ನಿಧಾನಕ್ಕೆ ಓಪನ್ ಮಾಡೋ, ಇಲ್ಲ ನಾನು ಮಾಡ್ತೀನಿ ಕೊಡು.
ಬೇಡ, ಹಂಗೆ ಮಾಡ್ಕೋತೀನಿ.
ಹಂಗ ಹಂಗ ಕೀಳೋದು. ಅದನ್ನೇನು ಕೀಳ್ಬೇಡ, ಅದು ಅವಶ್ಯಕತೆ ಇಲ್ಲ. ನೀನು ಈ ಕಡೆ ಓಪನ್ ಮಾಡು ಪೂರ್ವಿ, ಅದೇನು ಅವಶ್ಯಕತೆ ಇಲ್ಲ ಕಣೋ.
ಸುಮ್ಮನೆ ನೀನು.
ಏನು ಭಾರಿ ಗೊತ್ತಿರೋ ನಂಗೆ ಎಲ್ಲ ಮಾಡಕ್ಕೆ ಹೋಗ್ಬಿಡ್ತು. ನೋಡಿ ನೋಡಿ, ಎಲ್ಲೆಲ್ಲಿ ಕೀಳ್ತಿದ್ದೆ ನೋಡು. ಇಲ್ಲಿ ಇಲ್ಲಿ ಇಲ್ಲಿ, ಈ ಕಡೆ ಓಪನ್ ಮಾಡು. ಗೊತ್ತಿಲ್ಲ ಮಾಡಲ್ಲ, ಏನೇನೋ ಮಾಡಕ್ಕೆ ಹೋಗ್ಬಿಡ್ತು ಗಂಡಸು ನೀನು. ನೋಡು ನೋಡು ನೋಡು, ಬಾಕ್ಸ್ ಹಾಳು ಮಾಡ್ಬಿಡ, ಇನ್ನೊಂದು ಪ್ಯಾಕಿಂಗ್ ಆಗ್ತದೆ. ಕೊಡಿಲಿ.
ಇಲ್ಲಿ ನೋಡಿ, ಶಿವಾದು ಮೋಲ್ಡು. ಇದೇಂತ ಗೊತ್ತಾ? ಇದೊಂದು.
ತಾವರೆ ಹೂದ್ ಮೋಲ್ಡದು ಕೊಡೋಣ.
ಇದು ಯಾಕೆ ಒಂಥರ ಅದು ಸ್ಮೆಲ್ಲು.
ಅದು ಹಂಗೇನೆ, ಹೊಸದು ಸಿಲಿಕಾನ್ ಮೋಲ್ಡ್ಗಳೆಲ್ಲ ಒಂಥರ ಸ್ಮೆಲ್ ಹೊಡೆಯುತ್ತೆ. ಬಟ್ ಇದು ಸಖತ್ತಾಗಿದೆ ಮೋಲ್ಡು. ಇದೊಂದು ಸಾರಿ ಮಣ್ಣು ಹಾಕ್ಬಿಟ್ಟು ತೆಗ್ದಾದ್ಮೇಲೆ ಒಂದು ಸಾರಿ ಇದನ್ನು ವೀಡಿಯೋ ಮಾಡ್ತೀನಿ ರೀ. ಕೊಡಿ.
ಇದು ನೋಡ ಸುಮ್ಮನೆ.
ಆಯಿತು, ನೋಡೋಣ ನೋಡೋಣ, ಕೊಡಿಲಿ.
ನಾನು ತೆಗೆಯೋದು.
ಅಯ್ಯಯ್ಯೋ, ನಿಧಾನ. ಈ ಥರ ಶೇಪ್ದು ಕಟರು ಇದಿರಲಿಲ್ಲ, ಹಂಗಾಗಿ ತರಿಸ್ದೆ ಇದನ್ನು.
ಇದು. ಹ್ಞೂ.
ಟೆರಕೋಟಾ ಮೋಲ್ಡ್ ಹೌಸಲ್ಲಿ ತರಿಸಿರೋದು.
ಹ್ಞೂ.
ನಾನು ಇದ್ರ ಬಗ್ಗೆ ಒಂದು ವೀಡಿಯೋ ಕೂಡ ಮಾಡಿದ್ದೆ. ಟೆರಕೋಟಾ ಮೋಲ್ಡ್ ಹೌಸಲ್ಲಿ ಇದನ್ನು ಬುಕ್ ಮಾಡಿದ್ದೆ. ಒಂದು 2-3 ಮೋಲ್ಡ್ಸು ಮತ್ತು ಈ ಥರ ಕಟರ್ಗಳು ಮಾಡಿದ್ದೆ. ಕೊಡಿ, ಈ ಥರ ಪ್ರೆಸ್ಸಿಂಗ್ದು ಕಟರ್ಸ್ ಸಿಗುತ್ತೆ. ಆ್ಯಕ್ಚುಲಿ ಎಡಗೈಲಿ ಹಿಡ್ಕೊಳಕ್ಕಾಗ್ತಾಯಿಲ್ಲ ನೋಡಿ. ಈ ಥರ ಪ್ರೆಸ್ ಮಾಡಿದ್ರೆ ಕಟ್ಟಾಗಿ ಬರೋವಂಥದ್ದು, ಕೈಗೆ ಬರುತ್ತೆ, ಈಸಿಯಾಗಿರುತ್ತೆ. ಬಟ್ ಈ ಥರ ಶೇಪಲ್ಲಿ ಕಟ್ ಮಾಡೋಕ್ಕೆ ಈ ಥರ ಕಟರೇ ಇಲ್ಲ ನನ್ನ ಹತ್ರ. ಹಂಗಾಗಿ ಈ ಥರ ಪ್ರೆಸ್ಸಿಂಗ್ದೇ ತರಿಸ್ಕೊಂಡೆ ಟೆರಕೋಟಾ ಮೋಲ್ಡ್ ಹೌಸಲ್ಲಿ. ಟೆರಕೋಟಾ ಮೋಲ್ಡ್ ಹೌಸಲ್ಲಿ ಈ ಥರ ಕಟರ್ಸ್ ಆಗಿರ್ಬೋದು, ಮೋಲ್ಡ್ಸ್ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ಮಾಡಿಕೊಡ್ತಾರೆ. ಹಂಗಾಗಿ ಅವ್ರದ್ದು ನಂದು ಒಂದು ವೀಡಿಯೋ ಕೂಡ ನನ್ನ ಚಾನಲಲ್ಲಿ ಇದೆ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರಿಂದ ಹಿಡಿದು ಎಲ್ಲನೂ ಪ್ರತಿಯೊಂದು ಹಾಕಿದ್ದೀನಿ ನಾನು. ಒಂದಷ್ಟು ಜನ ಅದನ್ನು ನೋಡೇ ಕಾಂಟ್ಯಾಕ್ಟ್ ಮಾಡಿರ್ತಾರೆ. ನೋಡಿ, ಈ ಥರದ್ದು ಇದು ಸೈಜಸ್ ಮೇಲಿರುತ್ತೆ. ಚಿಕ್ಕ ಸೈಜಿಂದ 4 ಸೈಜ್ ಇರೋಂಗೆ ಮಾಡಿರೋವಂಥದ್ದು ಈ ಥರ.
ಸಿಲಿಕಾನ್ ಮೋಲ್ಡ್ಗಳು.
ಇಲ್ಲಮ್ಮ, ಇದು ಯಾವುದು? ಇದು ನೋಡಿ, ಊಟ ಇಟ್ಕೊಂಡಿದ್ದೀನಿ.
ಮೇಲೆ ಇದು ಯಂತ್ರದ್ದು.
ತವರೆ ಹೂವು.
ತವರೆ ಹೂವದು. ಅದೇ ಕೆರೆಗಳಲ್ಲೆಲ್ಲ ಇರ್ತವಲ್ಲ.
ಹ್ಞೂ ಕಣಪ್ಪ, ಕೆರೆಗಳಲ್ಲೆಲ್ಲ ಇರ್ತವಲ್ಲ.
ನೀನು ಎಂತಕ್ಕೆ ರೆಡಿ ಆಗೋದು? ಹಂಗೆ ಹೋಗ್ಬಿಡು.
ಯಾರು ಭೂತ ಅಂತ ಎದ್ಕೊಂಬಿಟ್ಟಾರಮ್ಮ ನೋಡಿ ಎದ್ದಿದ ತಕ್ಷಣ.
ಹ್ಞೂ.
ಹಾಂ.
ಹ್ಞೂ, ಐತಿದಲ್ಲ.
ಹಂಗೆಲ್ಲ ಹೋಗಕ್ಕಾಗಲ್ಲ. ನೀನು ಅದನ್ನೆಲ್ಲ ವಿಡಿಯೋ ಮಾಡ್ಬೇಡ, ಒತ್ತಾಕ್ಬಿಡ್ತೀನಿ ನಿನಗೆ. ಅಪ್ಪಿ, ಅಲ್ಲಿ ಇಡಪ್ಪ, ತಗೊಂಡೋಗಿ ಆ ಟೇಬಲ್ ಮೇಲೆ ಇಡು.
ಏನು?
ವೀಲ್ ಇರೋ ಅಂಥದ್ದು ಅದು. ಓ, ಈ ಥರನಾ?
ಹಾಂ.
ಸೇಮ್ ವೀಲ್ ಚೇರ್ ಥರನೇ ಬರುತ್ತಾ?
ಸೇಮ್ ವೀಲ್ ಚೇರ್ ಥರನೇ ಬರುತ್ತೆ.
ಹ್ಞೂ ಹ್ಞೂ okay.
Wheel chair, commode with shower, 1 year guarantee.
ಹ್ಞೂ.
But price ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್.
ಓ, ಇದನ್ನು ತೆಗಿಬೋದಾ? ರಿಮೂವ್ ಮಾಡ್ಬೋದಾ?
ಹಾಂ.
ಇದೇನು ಬೇಕಾಗಿಲ್ಲ ಅಂದರೆ ಇದಕ್ಕೆ ಟಾಯ್ಲೆಟ್ಗೆ ಹಂಗೆ ತೊಗೊಂಡೋಗ್ಬೋದಲ್ವಾ ಇದನ್ನ?
ಖಂಡಿತ. ಮತ್ತೆ ಇದು
ಅದೇ ಕಮೋಡ್ ಒಳಗಡೆ ಹೋಗುತ್ತಾ ಇದು? ಬ್ಯಾಕ್ ಸೈಡಿಂದ ಕಮೋಡ್ ಅಡ್ಜಸ್ಟ್ ಆಗುತ್ತಾ?
ಹಾಂ, ಹೋಗುತ್ತೆ. ಹೋಗುತ್ತೆ, ಹೋಗುತ್ತೆ. ಇಲ್ಲಿ ನೋಡಿ, ಸ್ಪೇಸ್ ಇದೆ, ಹೋಗುತ್ತೆ ನಿಮಗೆ.
ಹಾಂ.
ಇದು ಕೂಡ
ಇದು ನೀರಿಗೆಲ್ಲ ಯೂಸ್ ಮಾಡ್ತೀವಲ್ಲ, ರಸ್ಟ್ ಎಲ್ಲ ಹಿಡಿಯಲ್ವಾ?
1 ಇಯರ್ ಗ್ಯಾರಂಟಿ ಕೊಡ್ತೀನಿ ಮೇಡಮ್.
1 year.
1 year guarantee ಕೊಡ್ತೀನಿ. ಬಟ್ ಇರೋದ್ರಲ್ಲೇ ಶವರ್ ಚೇರಲ್ಲಿ ಇದೇ ಪ್ರೀಮಿಯಮ್ಮು ಮತ್ತು ಕಾಸ್ಟ್.
ಹ್ಞೂ, ಬೆಸ್ಟು. ಇದೇನು ರೇಂಜ್ ಆಗುತ್ತೆ?
ಮೇಡಮ್, ಇದು ನಾವು ರೆಗ್ಯುಲರಾಗಿ 25,000 ಸೇಲ್ ಮಾಡ್ತೀವಿ.
ಓಹೋ, ಹ್ಞೂ.
ನಿಮಗೆ ಅಂದರೆ ಅಪ್ರಾಕ್ಸ್ ನಿಮಗೆ 21 ನಾನು ಮ್ಯಾಕ್ಸಿಮಮ್ ನಾನು ಮಾಡಿ.
ಸರ್, ಅಷ್ಟೆಲ್ಲ ಕಾಸ್ಟ್ ಆಗಲ್ಲ ಬಿಡಿ ಸರ್.
ಹಾಂ ಹಾಂ ಹಂಗಲ್ಲ ಮೇಡಮ್, ಇದು ನಿಮಗೆ ಒನ್ ಟೈಮ್ ಸೊಲ್ಯೂಷನ್.
ಹ್ಞೂ, ಗೊತ್ತಾಯ್ತು.
ನೀವು ರೆಗ್ಯುಲರ್ ಆಗಿ ನೀವು ಆ ಥರದ್ದು ನೀವು ಸ್ವಲ್ಪ ದಿನದ ಮಟ್ಟಿಗೆಲ್ಲ ಚೇಂಜ್ ಮಾಡಬೇಕು.
ಹ್ಞೂ,
ಮತ್ತು ಖಂಡಿತ ಇದು ಡಿಟ್ಯಾಚಬಲ್ ಇದೆ.
ಈ ವೀಲೆಲ್ಲ ತೆಗಿಬೋದಲ್ಲ ಇದನ್ನ? ಹ್ಞೂ, ಪುಟ್ಟು ಇದೆಲ್ಲ.
ಇಲ್ಲಿ ನೋಡಿ, ಇದು ಇದೆಯಲ್ವಾ,
ಹ್ಞೂ ಹ್ಞೂ. ಇಲ್ಲ, ನಾವು ಮನೆ ಚೇಂಜ್ ಮಾಡ್ತೀವಿ 3 ತಿಂಗಳಾದ್ಮೇಲೆ. ಹಂಗೇನಾದರೂ ಇದು ಕಮೋಡ್ ಒಳಗಡೆನೆ ಕೂರುತ್ತೆ ಅಂತ ಹೈಟ್ ಎಲ್ಲ ನೋಡ್ಕೊಂಡ್ಬೇಕಾದ್ರೆ.
ಹೈಟ್ ಅಡ್ಜಸ್ಟಬಲ್ ಬರುತ್ತೆ ಮೇಡಮ್ ಇದರಲ್ಲಿ. ಇದರಲ್ಲೂ ಕೂಡ ನಿಮಗೆ
ಅದೋಕೆ ಹೈಟು ಕಮೋಡ್ ಇದ್ರೊಳಗಡೆ ಹೋಗ್ಬೇಕಲ್ವಾ? ಹಿಂಗೆ ಬ್ಯಾಕ್ ಸೈಡಿಂದ ನೀಟಾಗಿ ಕೂರ್ಬೇಕಲ್ಲ.
ಹೋಗುತ್ತೆ, ಖಂಡಿತ ಹೋಗುತ್ತೆ, 100% ಗ್ಯಾರಂಟಿ.
ಹಾಂ. ಅಕಸ್ಮಾತ್ ವಿಡ್ತ್ ಹಿಂಗೆ ಮಾಡೋಕ್ಕಾಗುತ್ತಾ?
ಯಾವುದು
ಹಂಗೆ ಮಾಡೋಕ್ಕಾಗಲ್ವಲ್ಲ ಅಕಸ್ಮಾತ್.
ಹಿಂಗೆ ಹೈಟ್ ಮಾಡ್ಬೋದು.
ಹೈಟ್ ಮಾಡ್ಬೋದು, ಓಕೆ, ಹೈಟ್ ಗೊತ್ತಾಯ್ತು ನನಗೆ.
ಹಾಂ, ಹೈಟ್ ಸಿಗುತ್ತೆ ನಿಮಗೆ ಆರಾಮಾಗಿ.
ಹ್ಞೂ
ಜಸ್ಟ್ ಇಷ್ಟು ಮಾಡಿದ್ರೆ ಸಾಕು, ಡಿಟ್ಯಾಚಬಲ್ ಇದೆ ಇದು.
ಹ್ಞೂ. ಇಲ್ಲ, ಗೊತ್ತಿದ್ದು ಇದ್ರ ಬಗ್ಗೆ. ಮೊದಲು ವೀಲ್ ಚೇರ್ದು ನಂದು ಹಿಂಗೆ ಪಾರ್ಟ್ಸ್ ತೆಗಿಯೋವಂಥದ್ದು.
ಓಕೆ, ಹಾಂ ಹಾಂ ಓಕೆ. ಅಂದರೆ ಮೇಡಮ್, ಇದು ನಾನು ಹೇಳ್ತಾ ಇಲ್ವ, ಹೇಳ್ತಾ ಏನಂದ್ರೆ ನಿಮಗೆ ಇದು ನಿಮಗೆ ಒನ್ ಟೈಮ್.
ಹ್ಞೂ. ನಿನ್ನೆ ಮಳೆ ಆರ್ಭಟಕ್ಕೆ ಹೆಂಗೆ ಬಿದ್ದಿದೆ ನೋಡಿ, ಆಟೋ ಮೇಲೆ ಬಿದ್ದಿದೆ. ಹೆಂಗೆ ಭಯ ಆಗ್ತಿತ್ತು ಅಂದರೆ ನಿನ್ನೆ ನನಗೂ ಅದೇ ಥರ ಆಗ್ತಿತ್ತು.
ಆಡಿಸಿಯೇ ನೋಡು, ಕೇಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ.
ಒಬ್ಬೊಬ್ರ ಜೀವನ ಒಂದೊಂದು ಥರ ಕಣಪ್ಪ. ಹೇಳ್ಬೇಕು ಅಂದರೆ ನಾವೊಂಥರ ಕಷ್ಟದಲ್ಲಿರ್ತೀವಿ, ಇನ್ನೊಬ್ರು ಇನ್ನೊಂದು ಥರ ಕಷ್ಟದಲ್ಲಿ ಇರ್ತಾರೆ. ಚೆನ್ನಾಗಿರೋರ್ಗೂ ಕಷ್ಟ ಇರುತ್ತೆ, ಚೆನ್ನಾಗಿಲ್ದವ್ರಿಗೂ ಕಷ್ಟ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಲೈಫ್ನ ಮುಂದೆ ತಗೊಂಡು ಹೋಗ್ತಾ ಇರಬೇಕಷ್ಟೆ. ಡ್ಯೂಟಿಯಿಂದ ಬಂದರೆ 7:30 ಆಗಿಬಿಟ್ಟಿತ್ತು. ಮತ್ತು ರೈಸ್ ಬೇರೆ ಖಾಲಿಯಾಗಿತ್ತು ಮನೇಲಿ. ಹಾಗಾಗಿ ದಿನಸಿ ಅಂಗಡೀಲಿ ಬಂದು 5 ಕೆಜಿ ರೈಸ್ ತೊಗೊಂಡು ಹೊರಟೆ. 7 ಕಿಲೋಮೀಟರ್ ಐತೆ ಈ ಅಪಾರ್ಟ್ಮೆಂಟಿಂದ ನಾನಿರೋ ಒಂದು ಇದಕ್ಕೆ ಬಗಲ್ಗುಂಟೆಗೆ. 7 ಕಿಲೋಮೀಟ್ರ್ ಇವಾಗ ಹೋಗ್ಬೇಕು ರೋಡಲ್ಲಿ. ಯಪ್ಪ, ಎಷ್ಟು ದೂರ ಇದೆ ನೋಡಿ, ಎಲ್ಲಿಂದ ಎಲ್ಲಿಗೆ ಹಾಕಿದಾನೆ ಅಂತ. ಟೈಮು 7 ಗಂಟೆ 5 ನಿಮಿಷ. ಅಲ್ಲಿಗೆ ಹೋಗೋದು 7:45 ಮೇಲೆ ಆಗುತ್ತೆ, 8 ಗಂಟೆ ಆಗ್ಬೋದು ಅನ್ಕೋತೀನಿ. 7 ಕಿಲೋಮೀಟ್ರ್ ಹೋಗ್ಬೇಕಲ್ವ, ಈ ಡಬ್ಬ ರೋಡಲ್ಲಿ ನಿಧಾನಕ್ಕೆ ಹೋಗ್ಬೇಕು. ರೋಡು ಚೆನ್ನಾಗಿಲ್ಲ, ಎಲ್ಲ ಕಡೆ ಎಲ್ಲ ಗುಂಡಿ ಹಳ್ಳ ರೋಡು. ಇನ್ನು ಮುಂದೆ ಅಂತೂ ರೋಡು ಹದಗೆಟ್ಟೋಗುತ್ತೆ. ಇನ್ನು ಲಾಸ್ಟ್ ಆರ್ಡ್ರನ್ನ ಎಲ್ಲಿ ತಂದು ಹಾಕಿದೆ ನೋಡಿ, ಇಷ್ಟು ದೂರ ಯಾವತ್ತೂ ಹಾಕಿರಲಿಲ್ಲ. ಅಯ್ಯೋ, ಈ ರೋಡ್ ನೋಡಿ ಹೆಂಗಿದೆ, ಏನು ಮಾಡ್ಬೇಕು ನಾನು. ಸಿಟಿ ಸರೌಂಡಿಂಗಲ್ಲೇ ಹಾಕಿದ್ರೆ ಹೆಂಗಾದ್ರು ಮಾಡ್ಬೋದು. ಇಲ್ಲೆಲ್ಲ ದೂರ ತಂದು ಹಾಕೋನೆ ಲಾಸ್ಟ್ ಆರ್ಡ್ರು, ಏನು ಮಾಡಬೇಕಪ್ಪ ಇದು.
ಇದು ಯಾವುದೋ ಲಾಸ್ಟ್ ಆರ್ಡ್ರ್ ಒಂದು ತಗೊಂಡು ಬಂದು ಯಾವುದೋ ಮೂಲೆಗೆ ಹಾಕ್ಬಿಟ್ಟವ್ನೆ. ಜಾಲಹಳ್ಳಿ ರೋಡಿಂದ ಒಳಗಡೆ ಬರಬೇಕು ಇದು ಅಪಾರ್ಟ್ಮೆಂಟು, ಸಿಕ್ಕಾಪಟ್ಟೆ ದೂರ ಒಳಗಡೆಗೆ. ಯಾವ ರೋಡ್ ಅಂತಲೇ ಸರಿಯಾಗಿ ಗೊತ್ತಾಗಲ್ಲ. ಒಂದು ಅಪಾರ್ಟ್ಮೆಂಟ್ ಇತ್ತು. ಇಲ್ಲಿ ನೋಡು, ಇಲ್ಲಿ ನೋಡು ಕೆಂಡ. ಅಯ್ಯೋ, ಎಷ್ಟು ಚೆನ್ನಾಗೈತೆ ಇದು. ಅಯ್ಯ, ಏನೋ ಗುದಿತೀಯೇನೋ ನನಗೇನೆ. ಇದು ಅವ್ನು ಮುತ್ಕೊಡೋಣ ಅಂತಿದ್ದೀನಿ. ಯಪ್ಪ, ಇವನೇನು ಸುಮ್ಮನೆ ಇರಲ್ಲ ಅಂತಾನೆ, ಸಖತ್ ತೀಟೆ ಮಾಡ್ತಾನೆ. ಏಯ್, ಗುದಿಬಾರ್ದು. ಏ, ಏನೋ ಕೋಪ ಇವ್ನು ಜಾಸ್ತಿ. ಏ, ಸುಮ್ಮನೆ ಇರೋ. ಒಂದೆರಡು ಹೂವು ತಿನ್ಕೊಂಬಿಡ್ಕೊ. ಏಯ್, ಸುಮ್ಮನೆ ಇರು, ತಿನ್ಬೇಡ, ಸುಮ್ಮನೆ ಇರು. ಅಂತೂ ಇಂತೂ ಮನೆಗೆ ಬಂದು ತಲುಪಿದ್ದೀನಿ. ಇವಾಗ ಸ್ನಾನಕ್ಕೆ ಗೀಸರ್ ಆನ್ ಮಾಡಿದ್ದೀನಿ, ಹೋಗಬೇಕು. ಮತ್ತು ಅಡುಗೆ ಏನು ಮಾಡೋದು ಏನು ಕಥೆನೋ ಏನೋ ಗೊತ್ತಾಯ್ತಲ್ಲ. ಸಾಂಬಾರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಮುದ್ದೆ ಮಾಡೋದು ಇಲ್ಲಾಂದರೆ ದೋಸೆ ಇಟ್ಟಿದೆ. ಅದೇನು ದೋಸೆ ನೆಟ್ವರ್ಕ್ ಬರುತ್ತೋ ಇಲ್ವೋ ಅದು ಡೌಟ್ ಇವು ನನಗೆ. ಯಾಕಂದರೆ ಸರಿಯಾಗಿ ಮಾಡಿಲ್ಲ ಅದನ್ನು ದೋಸೆ ಹಿಟ್ಟು. ಹಾಗಾಗಿ ಏನು ಏನಪ್ಪ ಅದು ಏನು?
ಬೀಟ್ರೂಟ್ ಪಲ್ಯ.
ಹೋಗಿ ತಿನ್ನೋಗು, ದೋಸೆ ಐತಲ್ಲ. ಇಲ್ಲ ಬಿಸಿ ದೋಸೆ ಹಾಕ್ಕೊಡ್ಬೇಕಾ?
ಬಿಸಿ ದೋಸೆ ಕೊಡ್ಬೇಕು.
ಸರಿ ಬಾ, ಹಾಕ್ಕೊಡ್ತೀನಿ.
ಬೇಗ ಹಾಕ್ಕೊಡು.
ಸ್ನಾನಕ್ಕೆ ಹೋಗ್ತೀನಿ ನಾನು. ಅಲ್ಲ, ಆ ಕಡೆ ಲೈಟ್ ಆನ್ ಮಾಡಿ, ಏನೋ ಕಾಣಿಸ್ತಾ ಇಲ್ಲ.
ಯಾವ ಕಡೆ?
ಆ ಕಡೆದು ಲೈಟ್ ಆನ್ ಮಾಡು. ಇದನ್ನ ಬಾಗ್ಲಾಕಮ್ಮ, ಲೈಟ್ ಆನ್ ಮಾಡು.
ಮಮ್ಮಿ, ಅಲ್ಲಿ ಬೀಟ್ರೂಟ್ ಪಲ್ಯ ತುದಿಲಿಕ್ಕಿದೀನಿ.
ಬಾಗ್ಲ. ತುದಿಲಿಕ್ಕರ್ ಬಿದ್ದೋಗ್ಬಿಟ್ರೆ ಆಮೇಲೆ ನನಗೆ ಹೇಳ್ಬೇಡ, ಬಿದ್ದರೆ ನಿಂದೆ ಇದು, ನಾನೇನು ಮಾಡೋಕ್ಕಾಗಲ್ಲ.
ನಾನು ಗೊತ್ತಿಲ್ಲ, ನೀನೇ ಬೀಳ್ಸಿರೋದು.
ಸ್ನಾನ ಮಾಡೋ ಕೀ ನೇತಕಲ್ಲಿ ಫಸ್ಟು. ಕೀ ನೇತಕಮ್ಮ, ಸ್ನಾನ ಮಾಡಿ ನಡಿ.
ಸ್ನಾನ ಮಾಡ್ಕೊಬರ್ಬೇಕು.
ಮಮ್ಮಿ ಇವಾಗ ಏನು ಮಾಡ್ತಿದ್ಯಾ ಮಮ್ಮಿ? ನೆಲ ಒರೆಸ್ತೈತಾ? ಇದೇನು ಗೊತ್ತಾ, ಹಿಂಗೆ ನೋಡಿದ್ರೆ ಆಗಲ್ಲ ಇದು. ಈ ಕೈ ಹಾಕ್ಬಿಟ್ಟು ಹಿಂಗೆ ನೋಡ್ಬೇಕು, ಕಾಣಿಸ್ತಾ ಇಲ್ಲ. ಲೈಟ್ ಬರ್ತದಂತೆ, ಯಾವತ್ತೂ ನೋಡಿಲ್ಲ, ನೋಡ್ಬೇಕು.
ಪೂರ್ವಿ, ಇದನ್ನ ಎತ್ತಾಕೋ. ಎರಡು ಸಾರಿ ನೀ ಹೇಳೋದು ಮನೆ ಒರೆಸ್ಬೇಕು ನಾನು ಅಂತ. ಬಾರೋ, 10:30 ಅಡ್ಗೆ ಮಾಡ್ಕೊಂಡು.
ಪೂಜೆ ಮಾಡಾಯ್ತು, ಪಾತ್ರೆನೂ ತೊಳೀತು ಮಮ್ಮಿ. ಇವಾಗ ಅಡುಗೆ ಮಾಡ್ತೈತೆ. ಮುದ್ದೆ, ಇಲ್ಲಿ ಸಾಂಬಾರು, ಇಲ್ಲಿ ಏನಪ್ಪ ಇದು ನೆಂಚ್ಕೊಳ್ಳೋಕ್ಕೆ, ಇದು ನೆಂಚ್ಕೊಳ್ಳೋಕ್ಕೆ.
ಅಯ್ಯೋ, ನೆಂಚ್ಕೊಳಕ್ಕಲ್ಲಪ್ಪ ಅದು ಸೊಪ್ಪದು ಸಾಂಬಾರಿಗೆ.
ಹ್ಞೂ ಹ್ಞೂ
ಇದು ಸಾಂಬಾರು, ಇದು ವಡೆ.
ಹ್ಞೂ ಗೊತ್ತು.
ವಡೆ ತಿನ್ನುಪ್ಪ ಒಂದು.
ಏ ಬೇಡ, ನೀನೇ ತಿನ್ನು.
ತಿನ್ನು.
ಮಮ್ಮಿ ಇವಾಗ ಮುದ್ದೆ ಮಾಡ್ತೈತಾ? ಸಾಂಬಾರು, ಮುದ್ದೆ, ಪಲ್ಯ ಎಲ್ಲ ಕೊಟ್ಟಿದ್ದಾರೆ. ಇದು ಏನಪ್ಪ,
ಹ್ಞೂ, ಚಟ್ನಿ ಮಾಡ್ಬೇಕಿನ್ನ ಅಂತ ಹೇಳು.
ಚಟ್ನಿ ಅಂತೀನಿ, ಚಟ್ನಿ ಅಲ್ಲ, ವಡೆನೂ ಕೊಟ್ಟವ್ರೆ.
ಮತ್ತೆ ವಡೆನೂ ಕೊಟ್ಟವರ? ಎಲ್ಲ ಇದೆ ವಡೆ.
ಇವಾಗ ಊಟ ಮಾಡಬೇಕು. ಇಲ್ಲ ಐತೆ ನೋಡು ವಡೆ ಇದು.
ಅಯ್ಯಪ್ಪ, ಮುದ್ದೆಗಿಟ್ಟಿದ್ದೀನಿ, ಟೈಮ್ ಆಗ್ಬಿಟ್ಟೈತೆ, ಊಟ ಮಾಡೋಣ.
ಹ್ಞೂ ಸರಿ. ಅಲ್ಲೇ ಇವಾಗ ನೋಡಿ 12 ಗಂಟೆ ಆಗೈತೆ. ಮಮ್ಮಿ ಇವಾಗ ಬಟ್ಟೆ ಒಗಿತೈತೆ. ಎಷ್ಟು ಬಟ್ಟೆ? ಎರಡೇ ಬಟ್ಟೆ ಇರೋದಾ?
ಎರಡಿಲ್ಲ, ಐದಾರು ಬಟ್ಟೆ ಇದಾವೆ.
ಹಾಂ ಹ್ಞೂ, ಒಗಿ ಬೇಗ.
ನಾವೇ ಬಟ್ಟೆ ಸ್ವಲ್ಪ ನೆನೆಸಿದೆ, ಇದು ಟೀ ಶರ್ಟ್ ಬೇಕಲ್ವ, ಅದ್ರ ಜೊತೆಗೆ ಇನ್ನೊಂದೆರಡು ಬಟ್ಟೆ ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ.